ಪುತ್ತೂರು ತಾಲೂಕಿನ ಕಾಡಾನೆಯಿಂದ ಹಾನಿಗೊಳಗಾದಂತಹ ಕೃಷಿ ಪ್ರದೇಶಕ್ಕೆ ಮಾಜಿ ಶಾಸಕ ಸಂಜೀವ ಮಠಂದೂರು ಭೇಟಿಯನ್ನ ನೀಡಿದ್ದಾರೆ. ಕೆಲವು ದಿನಗಳಿಂದ ಅರಿಯಡ್ಕ ಗ್ರಾಮ ಪಂಚಾಯತ್ ಮಡ್ನೂರು ಗ್ರಾಮದಲ್ಲಿ ಚಾಕೋಟೆ, ಪುವಂದೂರು ವಿವಿಧ ಸ್ಥಳದಲ್ಲಿ ಆನೆಗಳು ಕೃಷಿ ಹಾನಿ ಮಾಡಿ ಸಾರ್ವಜನಿಕರಿಗೆ ತೊಂದರೆಯನ್ನ ನೀಡ್ತಾ ಇದೆ. ಪುವಂದೂರಿನ ಸ್ವಾತಿ ಭಟ್ ಮತ್ತು ನಿರ್ಮಲಾ ರಾವ್ ಇವರ ಕೃಷಿ ತೋಟದಲ್ಲಿ ಕಳೆದ ಒಂದು ವಾರದಿಂದ ಆನೆಗಳು ಕೃಷಿ ಹಾನಿ ಮಾಡ್ತಲೇ ಇದೆ. ಕೃಷಿಕರು ಕಷ್ಟಪಟ್ಟು ಬೆಳೆದ ಕೃಷಿಯನ್ನ ಹಾಗೂ ಹನಿ ನೀರಾವರಿಗೆ ಹಾಕಿರುವ ಪೈಪ್ ಲೈನ್ಗಳನ್ನ ಕಾಡಾನೆಗಳು ಹಾನಿ ಮಾಡ್ತಲೇ ಇದೆ. ಪುತ್ತೂರು ತಾಲೂಕಿನ ಬೆಳ್ಳಿಪಾಡಿ, ಕೆಯ್ಯೂರು ವಿವಿಧ ಗ್ರಾಮಗಳಲ್ಲಿ ಕಾಡಾನೆಗಳು ಕಾಡು ಬಿಟ್ಟು ನಾಡಿಗೆ ಕೃಷಿ ಪ್ರದೇಶಕ್ಕೆ ಕೆಲವು ತಿಂಗಳಿನಿಂದ ನಿತ್ಯ ನಿರಂತರವಾಗಿ ಬರ್ತಾ ಇದೆ. ಇದರಿಂದಾಗಿ ಜನಸಾಮಾನ್ಯರಿಗೆ ಶಾಲೆ, ಪಟ್ಟಣಕ್ಕೆ ಹೋಗಲು ಭಯದ ವಾತಾವರಣ ನಿರ್ಮಾಣಗೊಂಡಿದೆ. ಇದಕ್ಕೆ ತಕ್ಷಣ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಆನೆಯನ್ನ ನಾಡಿನಿಂದ ಕಾಡಿನತ್ತ ಓಡಿಸುವ ಜೊತೆಗೆ ಸರ್ಕಾರ ಕೃಷಿಕರಿಗೆ ಸೂಕ್ತ ಪರಿಹಾರವನ್ನ ನೀಡಿ ಮುಂದೆಂದೂ ಆನೆಗಳು ಗ್ರಾಮೀಣ ಭಾಗಕ್ಕೆ ಬರದ ರೀತಿಯಲ್ಲಿ ಸೂಕ್ತವಾದ ಕ್ರಮವನ್ನ ಕೈಗೊಳ್ಳಬೇಕೆಂದು ಅರಣ್ಯ ಇಲಾಖೆಗೆ ಹಾಗೂ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ.